ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ದೀಪಾ ಆಸ್ಪತ್ರೆ ಮುಳಬಾಗಿಲಲ್ಲಿದ್ದೀವಿ. ನಮ್ಮ ಜೊತೆಗೆ ಡಾಕ್ಟರ್ ಕಿರಣ್ ಇದ್ದಾರೆ, ಫಿಸಿಷಿಯನು. ಈ ಆಸ್ಪತ್ರೆಯಲ್ಲಿ ಅವರು ಸದಾ ಸೇವೆಗೆ ಅವೈಲೇಬಲ್ ಇರ್ತಾರೆ. ಮತ್ತು ಡಾಕ್ಟರ್ ಆ್ಯಂಟೋ, ನ್ಯೂರಾಲಜಿಸ್ಟ್, ನರರೋಗ ತಜ್ಞರು, ಮತ್ತು ನಾನು ಡಾಕ್ಟರ್ ರೋಹಿತ್ ಮೈದೂರ್, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು. ಇವತ್ತು ಈ ಆಸ್ಪತ್ರೆಯಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಅಂದರೆ ಶಿಬಿರ ಮಾಡ್ತಾ ಇದ್ದೀವಿ, ಆರೋಗ್ಯ ತಪಾಸಣೆ ಶಿಬಿರ. ಈ ಆಸ್ಪತ್ರೆಯಲ್ಲಿ ಇವತ್ತು ನಾವು ಮಾಡ್ತಾ ಇರೋ ಉದ್ದೇಶ ಈ ಭಾಗದಲ್ಲಿರುವಂಥ ಗ್ರಾಮಾಂತರ ಜನರಿಗೆ ಸೇವೆ ಸೌಲಭ್ಯ ಕೊಡೋಣ ಅಂತ. ಇವತ್ತು ನಾವು ಹೆಪಟೈಟಿಸ್ ಬಿ ಮತ್ತು ಸಿ ಅಂದರೆ ವೈರಲ್ ಇನ್ಫೆಕ್ಷನ್ ಬಗ್ಗೆ ಸ್ಕ್ರೀನಿಂಗ್ ಬ್ಲಡ್ ಟೆಸ್ಟ್ ಮಾಡಿದ್ದೀವಿ. ಮತ್ತು ನರರೋಗಕ್ಕೆ ಸಂಬಂಧಪಟ್ಟಂಥ ರೋಗಿಗಳನ್ನು ಇವತ್ತು ಉಚಿತ ಶಿಬಿರ ಮಾಡಿ ತಕ್ಕ ಔಷಧಿ ಮತ್ತು ರಕ್ತ ಪರೀಕ್ಷೆ ಎಲ್ಲ ಮಾಡಿದ್ದಾರೆ ಡಾಕ್ಟರ್ ಆ್ಯಂಟೋರು. ಮತ್ತು ಡಯಾಬಿಟೀಸು, ಮಧುಮೇಹ ಮತ್ತು BP ರೋಗ ಮತ್ತು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಗೆ ಡಾಕ್ಟರ್ ಕಿರಣ್ ಅವರು ನೋಡಿದ್ದಾರೆ. ಮತ್ತು ನಾನು ಲಿವರ್ ಮತ್ತು ಕರಳು, ಇಂಟೆಸ್ಟೈನ್ ಮತ್ತು ಲಿವರ್ ಪ್ರಾಬ್ಲಮ್ಗೆ ಇರುವಂಥ ರೋಗಿಗಳನ್ನ ನೋಡಿ ಉಚಿತ ರಕ್ತ ತಪಾಸಣೆ ಮತ್ತು ಔಷಧಿಯ ವ್ಯವಸ್ಥೆ ಮಾಡಿದ್ವಿ. ಇನ್ನು ಈ ಆಸ್ಪತ್ರೆಯಲ್ಲಿ ನಾವು ಇವತ್ತು ಮಾಡಿರುವ ಸ್ಕ್ರೀನಿಂಗು ಶಿಬಿರದ ನಂತರ ಮುಂದಿನ ವ್ಯವಸ್ಥೆಗೆ ಹೆಚ್ಚಿನ ತೊಂದರೆ ಇದ್ದಲ್ಲಿ ಅವಶ್ಯಕತೆ ಇರುವಂಥ ರೋಗಿಗಳಿಗೆ ಮೆಡಿಕವರ್ ಆಸ್ಪತ್ರೆ ಬೆಂಗಳೂರು ವೈಟ್ ಫೀಲ್ಡ್ ಇಲ್ಲಿ ಇವರಿಗೆ ಸೂಕ್ತ ಮುಂದಿನ ವ್ಯವಸ್ಥೆ, ಚಿಕಿತ್ಸಾ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಆಸ್ಪತ್ರೆಯಲ್ಲಿ ಡಾಕ್ಟರ್ ಕಿರಣ್ ಅವರು ಮತ್ತು ಡಾಕ್ಟರ್ ದೀಪಾ ಅವರು ಸತತ ಸೇವೆ ನಿರ್ವಹಿಸ್ತಾ ಇರ್ತಾರೆ. ಇಲ್ಲಿ ಔಟ್ ಪೇಷಂಟ್ ಫೆಸಿಲಿಟೀಸ್ ಇದೆ, ಫಾರ್ಮಸಿ ಇದೆ, ಲ್ಯಾಬ್ ಇದೆ, ಫೆಸಿಲಿಟೀಸ್ ಚೆನ್ನಾಗಿದ್ದಾವೆ. ಮತ್ತು ಮೆಡಿಕವರ್ ಆಸ್ಪತ್ರೆಯಿಂದ ವಾರಕ್ಕೊಂದ್ಸರಿ ಆರ್ಥೋಪೆಡಿಕ್ಸ್ ಡಾಕ್ಟರು ಅಥವಾ ನ್ಯೂರಾಲಜಿಸ್ಟು, ನೆಫ್ರಾಲಜಿಸ್ಟು, ಕಿಡ್ನಿ ಸಮಸ್ಯೆ ಇರುವಂಥ ಯೂರಾಲಜಿಸ್ಟ್ ಡಾಕ್ಟರು, ಪಲ್ಮನಾಲಜಿಸ್ಟು, ಶ್ವಾಸಕೋಶ ಡಾಕ್ಟರ್ ಕೂಡ ವಿಸಿಟ್ ಮಾಡ್ತಾರೆ. ಮತ್ತು ಇಲ್ಲಿ ಫಿಸಿಷಿಯನ್ ಅಲ್ಲದೆ ಪಲ್ಮನಾಲಜಿಸ್ಟ್ ಅಂದರೆ ಶ್ವಾಸಕೋಶದ ತೊಂದರೆ ಇರುವಂಥ ರೋಗಿಗಳಿಗೆ ನೋಡೋಕ್ಕೆ ಇನ್ ಹೌಸ್ ಡಾಕ್ಟರ್ಸ್ ಅಂದರೆ ಇಲ್ಲಿ ಸದಾ ಅವೈಲೇಬಲ್ ಇರುವಂಥ ಡಾಕ್ಟರ್ಸ್ ಇದ್ದಾರೆ. ಈ ಇವತ್ತಿನ ಶಿಬಿರದ ಉದ್ದೇಶ ಮತ್ತು ಫಲಾನುಭವಿಗಳು ಈ ಭಾಗದಲ್ಲಿರುವಂಥ ಗ್ರಾಮಾಂತರ ಪ್ರದೇಶದಲ್ಲಿರುವವರಿಗೆ ಹೆಚ್ಚಿನ ಫೆಸಿಲಿಟೀಸ್, ಲೇಟೆಸ್ಟ್ ಫೆಸಿಲಿಟೀಸ್ ಏನಿದೆಯೋ ಕೊಡೋ ಉದ್ದೇಶದಿಂದ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಹೆಚ್ಚು ರೋಗಿಗಳಿಗೆ ಹೆಚ್ಚು ಫೆಸಿಲಿಟೀಸ್ ಕೊಡುವಂತ ನಮ್ಮ ಉದ್ದೇಶ ಇದೆ. BPL card facilities ಇಲ್ಲ, ಆದರೆ ಇನ್ಶೂರೆನ್ಸ್ ಫೆಸಿಲಿಟೀಸ್ ಇರುತ್ತೆ. ಯಾಕೆಂದ್ರೆ BPL card ಅನ್ನೋದು ಸರ್ಕಾರಿ ಒಂದು ಪ್ರೋಗ್ರಾಮ್ ಕಾರ್ಯಕ್ರಮ ಆಗಿರೋದ್ರಿಂದ, ಈಗ ನಮ್ದು ಖಾಸಗಿ ಆಸ್ಪತ್ರೆ ಆಗಿರೋದ್ರಿಂದ ನಾವು ಇಲ್ಲಿ ಬಂದು ಖಾಸಗಿ ಆಸ್ಪತ್ರೆ ಇದ್ರೂ ಕೂಡ ಈ ಆಸ್ಪತ್ರೆಯಲ್ಲಿ ಎಷ್ಟು ಫೆಸಿಲಿಟೀಸ್ ಕೊಡೋಕ್ಕಾಗುತ್ತೋ ಕೊಡೋಣ. ಆದರೆ BPL ಅನ್ನೋದು ಸರ್ಕಾರಿ ಕಾರ್ಯಕ್ರಮ ಪ್ರೋಗ್ರಾಮ್ ಆಗಿರೋದ್ರಿಂದ ಅದು ಗೌರ್ಮೆಂಟ್ ಹಾಸ್ಪಿಟ್ಲಿಂದನೇ ಫೆಸಿಲಿಟೀಸ್ ತಗೋಬೋದು. ಬಟ್ ಕೆಲವೊಂದು ಫೆಸಿಲಿಟೀಸ್ ಅಲ್ಲಿ ಇರಲ್ಲ, ಅಡ್ವಾನ್ಸ್ಡ್ ಇರ್ಬೋದು. ಈಗ ನಮ್ಮಲ್ಲಿ ರೋಬೋಟಿಕ್ ಅಂತ ಇದೆ ಅಥವಾ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್, ಕೆಲವು ಫೆಸಿಲಿಟೀಸ್ ಅಲ್ಲಿ ಇರಲ್ಲ, ಅಥವಾ ಟ್ರಾನ್ಸ್ಪ್ಲಾಂಟ್ ಇರ್ಬೋದು. ಈ ಥರ ಫೆಸಿಲಿಟೀಸ್ ನಮ್ಮಲ್ಲಿ ಅವೈಲೇಬಲ್ ಇದಾವೆ. ಅನುಕೂಲ ಇರುವಂಥ ರೋಗಿಗಳು ಮುಂದೆ ಬಂದು ಫೆಸಿಲಿಟೀಸ್ ಪಡ್ಕೋಬೋದು.